ಹಾಯ್ ಫ್ರೆಂಡ್ಸ್, ಇದು Masth Magaa ಡಾಟ್ ಕಾಮ್ನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. Pakistan ದ ಒಳಗಡೆ ದೊಡ್ಡ ಬೆಳವಣಿಗೆಯಾಗಿದೆ. ಪೊಲೀಸ್ ಪಡೆಗಳ ಮೇಲೆ ರಾಕೆಟ್ ಹಾರಿಸಲಾಗಿದೆ. ಘಟನೆಯಲ್ಲಿ ಪಂಜಾಬ್ ಪ್ರಾಂತ್ಯದ ಕನಿಷ್ಠ ಹನ್ನೊಂದು ಪೊಲೀಸರು ಪ್ರಾಣ ಕಳ್ಕೊಂಡಿದ್ದಾರೆ. Pakistan ಪಂಜಾಬಲ್ಲಿ ಹಲವರು ಗಾಯಗೊಂಡಿದ್ದಾರೆ. ಇದನ್ನ ಉಗ್ರರಲ್ಲ, ಯಾರೋ ದರೋಡೆಕೋರರು, ಡಕಾಯಿತರು ಮಾಡಿರ್ಬೋದು ಅಂತ ಅಲ್ಲಿನ ಪೊಲೀಸರು ಹೇಳ್ತಾ ಇದ್ದಾರೆ. ಡಕಾಯಿತರು ರಾಕೆಟ್ ಹಾರಿಸೋ ಮಟ್ಟಿಗೆ ಅಡ್ವಾನ್ಸ್ ಆಗಿದ್ದಾರೆ ಅಲ್ಲಿ ಆರ್ಮಿ ಲೆವೆಲ್ಗೆ. ದರೋಡೆಕೋರರ ಮೇಲೆ ಪ್ರತಿದಾಳಿ ಮಾಡಿದ್ದೀವಿ, ಅವರೆಲ್ಲ ಗ್ರಾಮದೊಳಗೆ ನುಗ್ಗಿ ಪರಾರಿಯಾಗಿದ್ದಾರೆ ಅಂತ ಸರ್ಕಾರ ಹೇಳಿದೆ. ಈ ಮೂಲಕ ತನ್ನ ವೈಫಲ್ಯವನ್ನ ಜಗಜ್ಜಾಹೀರು ಮಾಡಿದೆ. ಸಾಕಷ್ಟು ಸಂಚಲನಕ್ಕೆ ಕಾರಣ ಆಗಿದೆ. ಯಾಕಂದ್ರೆ ದರೋಡೆಕೋರರು ಬಳಸಿರೋದು ಸಣ್ಣ ಪುಟ್ಟ ಆಯುಧ ಅಲ್ಲ, ಕಲ್ಲು ಕತ್ತಿ ಕೊಡ್ಲಿ ಅಲ್ಲ, ರಾಕೆಟ್ಗಳನ್ನ, ಸಣ್ಣ ಗಾತ್ರದ ಕ್ಷಿಪಣಿಗಳನ್ನ, ಅಲ್ಲದೆ ಜರ್ಮನ್ ಮೇಡ್ ಶಸ್ತ್ರಾಸ್ತ್ರಗಳನ್ನ ಕೂಡ ಕೃತ್ಯದಲ್ಲಿ ಬಳಸಿದ್ದಾರೆ ಹೀಗಂತ ಪೊಲೀಸರೇ ಹೇಳಿದ್ದಾರೆ. ಹೀಗಾಗಿ ಪಾಕ್ನಲ್ಲಿ ದರೋಡೆಕೋರರು ರಾಕೆಟ್ ಬಳಸುವ ಸ್ಥಿತಿ ಬಂತಾ ಅಥವಾ ಅವರು ಅಷ್ಟು ಅಪ್ಡೇಟ್ ಆಗಿಬಿಟ್ರಾ ಅಂತ ಅಂತಾರಾಷ್ಟ್ರೀಯವಾಗಿ ಚರ್ಚೆ ಆಗ್ತಾ ಇದೆ. Pakistan ದ ಮರ್ಯಾದೆ ಹರಾಜಾಗ್ತಾ ಇದೆ. ಅಷ್ಟೇ ಅಲ್ಲ, ದಾಳಿ ವೇಳೆ ಡಕಾಯಿತರು ಕೆಲ ಪೊಲೀಸರನ್ನ ಅಪಹರಣ ಮಾಡಿಕೊಂಡು ಹೊತ್ಕೊಂಡು ಹೋಗಿದ್ದಾರೆ. ಹೀಗಾಗಿ ಪೊಲೀಸ್ ಒತ್ತೆಯಾಳುಗಳ ಬಿಡುಗಡೆಗಾಗಿ ಹಾಗೂ ಘಟನೆಗೆ ಸಂಬಂಧಪಟ್ಟಂತೆ ತನಿಖೆ ನಡೆಸೋಕೆ ಪಂಜಾಬ್ ಪೊಲೀಸರಿಗೆ ಪಂಜಾಬ್ ಸಿಎಂ ಮರಿಯಂ ನವಾಜ್ ಆದೇಶ ಕೊಟ್ಟಿದ್ದಾರೆ. ಆರಂಭದಲ್ಲಿ ಯಾರೋ ಬಂಡುಕೋರರು ಮಾಡಿರಬಹುದು ಅಂತ ಹೇಳ್ತಾ ಇದ್ರು, ಆದರೆ ಪಾಕ್ ಇದನ್ನು ನಿರಾಕರಿಸಿದೆ. ಇದುವರೆಗೂ ಯಾವುದೇ ಪರ್ಟಿಕ್ಯುಲರ್ ಸಂಘಟನೆ ದಾಳಿಯ ಹೊಣೆಯನ್ನ ಹೊತ್ಕೊಂಡು ಮುಂದೆ ಬಂದಿಲ್ಲ. ಪೋಲೆಂಡ್ ಪ್ರವಾಸ ಮುಗಿಸಿರೋ ಪ್ರಧಾನಿ ನರೇಂದ್ರ ಮೋದಿ ಯುದ್ಧಗ್ರಸ್ತ Ukraine ಗೆ ಕಾಲಿಟ್ಟಿದ್ದಾರೆ. ರಾಜಧಾನಿ Kyiv ಗೆ ಬಂದಿಳಿದ ಮೋದಿಗೆ ಜೋರಾಗಿ ಸ್ವಾಗತ ಕೊಡಲಾಗಿದೆ. ಈ ಮೂಲಕ ಭಾರತದ ಪ್ರಧಾನಿಯೊಬ್ಬರು ಇದೇ ಮೊದಲ ಬಾರಿಗೆ Ukraine ಗೆ ಕಾಲಿಟ್ಟಂತಾಗಿದೆ. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಯು ಎಸ್ ಎಸ್ ಆರ್ ವಿಘಟನೆಯಾದಾಗ ಅದರಿಂದ ಬೇರ್ಪಟ್ಟು ಇಂಡಿಪೆಂಡೆಂಟ್ ಕಂಟ್ರಿ ಆಯಿತು Ukraine. ಅಲ್ಲಿಂದ ಇಲ್ಲಿ ತನಕ Ukraine ಹುಟ್ಟದಲ್ಲಿಂದ ಭಾರತದ ಯಾವ ಪಿ ಎಂ ಕೂಡ ಅಲ್ಲಿಗೆ ಹೋಗಿರಲಿಲ್ಲ. ಸೊ ಕಳೆದೆರಡು ವರ್ಷಗಳಿಂದ Russia ಜೊತೆಗೆ ಸೆಣಸಾಟ ನಡೆಸ್ತಾ ಇರೋ Ukraine ಗೆ ಅದು ಯುದ್ಧದ ಟೈಮ್ನಲ್ಲಿ ಮೋದಿ ಭೇಟಿ ಕೊಟ್ಟಿರೋದು ಸಾಕಷ್ಟು ಮಹತ್ವ ಪಡ್ಕೊಂಡಿದೆ. ಭೇಟಿಗೂ ಮುನ್ನ ಮಾತನಾಡಿರೋ ಮೋದಿ Ukraine ಅನ್ನ ಫ್ರೆಂಡ್, ಪಾರ್ಟ್ನರ್ ಅಂತ ಕರೆದು ಆ ಭಾಗದಲ್ಲಿ ಶಾಂತಿ ಸ್ಥಾಪನೆಯಾಗಬೇಕು ಅಂತ ಹೇಳಿದ್ದಾರೆ. ಅಲ್ಲದೆ Ukraine ಅಧ್ಯಕ್ಷ ವೊಲೊಡಿಮಿರ್ ಜೆಲೆನ್ಸ್ಕಿಯನ್ನ ಭೇಟಿಯಾಗಿ ಭಾರತ Ukraine ದೇಶಗಳ ನಡುವಿನ ದ್ವಿಪಕ್ಷೀಯ ಸಂಬಂಧ ವೃದ್ಧಿಸೋ ಭರವಸೆಯನ್ನು ಕೊಟ್ಟಿದ್ದಾರೆ. ಇನ್ನು ಮೋದಿಯ Ukraine ಭೇಟಿ ಅಲ್ಲಿನ ಭಾರತೀಯರಿಗೆ ಒಂದಷ್ಟು ನಿರೀಕ್ಷೆಗಳನ್ನು ಹುಟ್ಟುಹಾಕಿದೆ. ಯುದ್ಧ ಶುರುವಾದಾಗಿನಿಂದ Ukraine ನಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದ ಭಾರತೀಯ ವಿದ್ಯಾರ್ಥಿಗಳು ಹಾಗೂ ಉದ್ಯಮಿಗಳು ಸಾಕಷ್ಟು ತೊಂದರೆಗೆ ಒಳಗಾಗಿದ್ರು. ಹಾಗಾಗಿ ಇದರ ಬಗ್ಗೆ ಹೆಚ್ಚಿನ ಕ್ರಮ ತಗೋಬೇಕು ಅಂತ ಭಾರತ Ukraine ಗೆ ಪ್ರೆಷರ್ ಹಾಕಬಹುದು ಅಂತ ಹೇಳಲಾಗ್ತಿದೆ. ಇನ್ನು ಭಾರತ Russia ಮೇಲೆ ನಿರ್ದಿಷ್ಟ ಪ್ರಭಾವ ಬೀರೋ ಸಾಧ್ಯತೆ ಇರೋದ್ರಿಂದ ಮೋದಿಯವರ ಭೇಟಿ ತಮಗೆ ತುಂಬಾ ಇಂಪಾರ್ಟೆಂಟ್ ಅಂತ Ukraine ಅಧ್ಯಕ್ಷೀಯ ಸಲಹೆಗಾರ ಮೈಕೆಲೋ ಪೊಡೊಲ್ಯಾಕ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಏನೋ Russia ದ ಖರ್ಸ್ಕ್ ನಗರದೊಳಗೆ ಕಾಲಿಟ್ಟು ದಾಳಿ ಮಾಡ್ತಿರೋ Ukraine ವಿರುದ್ಧ ಇದೀಗ Russia ಅಧ್ಯಕ್ಷ Vladimir Putin ಕಿಡಿಕಾರಿದ್ದಾರೆ. ಕುರ್ಸ್ಕ್ನಲ್ಲಿರೋ ನ್ಯೂಕ್ಲಿಯರ್ ಪವರ್ ಸ್ಟೇಷನ್ ಮೇಲೆ ದಾಳಿ ನಡೆಸೋಕೆ Ukraine ಪಡೆಗಳು ಪ್ರಯತ್ನ ಪಟ್ಟಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ. ಜೊತೆಗೆ ಈ ವಿಚಾರವಾಗಿ ವಿಶ್ವಸಂಸ್ಥೆಯ nuclear watchdog International Atomic Energy ಏಜೆನ್ಸಿಗೆ ಈ ಘಟನೆಯನ್ನ ರಿಪೋರ್ಟ್ ಮಾಡಿದ್ದೀವಿ ಅಂತ ಪುಟಿನ್ ಹೇಳಿದ್ದಾರೆ. ಏನೋ Russia Ukraine ಗೆ NATO ರಾಷ್ಟ್ರಗಳು ಸಹಾಯ ಮಾಡ್ತಾ ಇವೆ, ಕುರ್ಸ್ಕ್ ಪ್ರದೇಶದ ಮೇಲೆ ಆಕ್ರಮಣ ಮಾಡೋಕೆ ಪಾಶ್ಚಿಮಾತ್ಯ ರಾಷ್ಟ್ರಗಳು ಹೆಲ್ಪ್ ಮಾಡ್ತಿವೆ ಅಂತ ರಷ್ಯನ್ ಸೇನೆ ಹೇಳಿದೆ. ಕುರ್ಸ್ಕ್ ಪ್ರದೇಶದಲ್ಲಿ Russia ಮತ್ತು Ukraine ಪಡೆಗಳ ನಡುವೆ ಭಾರಿ ಯುದ್ಧ ನಡೀತಾ ಇದ್ದು, ಈ ವೇಳೆ ಫ್ರಾನ್ಸ್ ನಿರ್ಮಿತ ಕ್ರೋಟೆಲ್ ಮಿಸೈಲ್ ಸಿಸ್ಟಮ್ ಅನ್ನ Ukraine ಯೂಸ್ ಮಾಡ್ತಾ ಇದೆ ಅನ್ನೋ ಆರೋಪವನ್ನ ಮಾಡಲಾಗಿದೆ. ರಷ್ಯನ್ ಪಡೆಗಳು ಇದನ್ನ ನಾಶ ಮಾಡಿದ್ದಾರೆ ಅಂತ ಕೂಡ ರಷ್ಯನ್ ಸೇನೆ ಹೇಳಿದೆ. ಈ ಮೂಲಕ ಕುರ್ಸ್ಕ್ ಮೇಲೆ ದಾಳಿ ನಡೆಸೋದ್ರಲ್ಲಿ ಪಾಶ್ಚಿಮಾತ್ಯ ರಾಷ್ಟ್ರಗಳು ಡೈರೆಕ್ಟ್ ಆಗಿ ಇನ್ವಾಲ್ವ್ ಆಗಿವೆ ಅಂತ Russia ಆರೋಪಿಸಿದೆ. ಇದೆಲ್ಲದರ ನಡುವೆ NATO ಹಾಗೂ Russia ನಡುವೆ ಯುದ್ಧದ ಭೀತಿ ಹೆಚ್ಚಾಗಿದೆ. ಜರ್ಮನಿಯಲ್ಲಿರೋ NATO ದ ಏರ್ಬೇಸ್ NATO ಅವಾಕ್ಸ್ ಮೇಲೆ ಪುಟಿನ್ ದಾಳಿ ಮಾಡೋಕೆ ಪ್ಲಾನ್ ಹಾಕಿದ್ದಾರೆ ಅಂತ ಅಲ್ಲಿನ ಗುಪ್ತಚರ ಅಧಿಕಾರಿಗಳು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಅಲ್ಲೆಲ್ಲ ಹೈ ಅಲರ್ಟ್ ಘೋಷಿಸಲಾಗಿದೆ. ಸೀಮಿತ ಸಿಬ್ಬಂದಿಯನ್ನ ಇಟ್ಕೊಂಡು ಅಗತ್ಯ ಇಲ್ದಿರೋರನ್ನ ವಾಪಸ್ ಈಗ ಮನೆಗೆ ರಜೆ ಕೊಟ್ಟು ಕಳಿಸಲಾಗಿದೆ. Nepal ದ ತನಹುನ್ ಜಿಲ್ಲೆಯಲ್ಲಿ ಭೀಕರ ಬಸ್ ದುರಂತ ಉಂಟಾಗಿದೆ. ಪರಿಣಾಮ ಬಸ್ನಲ್ಲಿದ್ದ ನಲವತ್ತು ಭಾರತೀಯರು ಮರ್ಸ್ಯಾಂಗ್ಡಿ ನದಿಯಲ್ಲಿ ಮುಳುಗಿದ್ದಾರೆ. ಈ ಘಟನೆಯಲ್ಲಿ ಇದುವರೆಗಿನ ಮಾಹಿತಿ ಪ್ರಕಾರ ಹದಿನಾಲ್ಕು ಮಂದಿ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ರಕ್ಷಣಾ ಕಾರ್ಯಾಚರಣೆ ನಡೀತಾ ಇದೆ. ಈ ಬಸ್ ಪೊಖಾರದಿಂದ ಕಠ್ಮಂಡು ಕಡೆಗೆ ತೆರಳುವ ಮಾರ್ಗ ಮಧ್ಯೆ ಈ ದುರಂತ ಉಂಟಾಗಿದೆ. ಟಿಬೆಟನ್ ಧರ್ಮಗುರು Dalai lama ಅವರ ಅಮೆರಿಕ ಪ್ರವಾಸ ವಿರುದ್ಧ China ಬೆಂಕಿ ಕಾರಿದೆ. ಯಾವುದೇ ಉದ್ದೇಶಕ್ಕೂ ಟಿಬೆಟನ್ ಧರ್ಮಗುರು Dalai lama ಎಲ್ಲಿಗೂ ಹೋಗಬಾರದು, ಆ ಭೇಟಿ ಕೊಡೋಕು ಯಾರೂ ಅವಕಾಶ ಕೊಡಬಾರದು ಅಂತ ಗುಟುರು ಹಾಕಿದೆ. ಅದನ್ನ China ವಿರೋಧಿಸುತ್ತೆ ಅಂತ China ದ ವಿದೇಶಾಂಗ ವಕ್ತಾರ ಮಾವನಿಂಗ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಲ್ಲದೆ Tibet ಗೆ ಸಂಬಂಧಪಟ್ಟಂತೆ ಅಮೆರಿಕದಲ್ಲಿ ಏನೇ ವಿಚಾರ ಚರ್ಚೆಯಾದರೂ ಕೂಡ ನಾವು ಅದಕ್ಕೆ ಪರ್ಮಿಷನ್ ಕೊಡಲ್ಲ, ಒಪ್ಕೊಳ್ಳಲ್ಲ ಅಂತ China ಹೇಳಿದೆ. ಗುರುವಾರವಷ್ಟೇ Dalai lama ನ್ಯೂಯಾರ್ಕ್ನಲ್ಲಿ ಯು ಎಸ್ ಸ್ಟೇಟ್ ಡಿಪಾರ್ಟ್ಮೆಂಟ್ ಹಾಗೂ ವೈಟ್ ಹೌಸ್ ಅಧಿಕಾರಿಗಳನ್ನ ಮೀಟ್ ಮಾಡಿದ್ರು. ಬಳಿಕ ಟಿಬೆಟನರ ಮಾನವ ಹಕ್ಕುಗಳನ್ನು ಸಪೋರ್ಟ್ ಮಾಡೋ ನಿರ್ಧಾರವನ್ನ ಮುಂದುವರಿಸೋದಾಗಿ ಅಮೆರಿಕನ್ ಅಧಿಕಾರಿಗಳು ಹೇಳಿದ್ರು. ಅದಕ್ಕೀಗ China ಈ ರೀತಿ ಹೇಳಿದೆ. ಭಾರತ ಸೇರಿದಂತೆ ಏಷ್ಯಾದಿಂದ ಬರೋ ಕೆಲ ವಿದೇಶಿಗರ ಪ್ರವೇಶಕ್ಕೆ ನಿರ್ಬಂಧ ಹೇರೋಕೆ Brazil ಮುಂದಾಗಿದೆ. ಯಾಕಂದ್ರೆ ಅಮೆರಿಕ ಮತ್ತು ಕೆನಡಾಗೆ ವಲಸೆ ಹೋಗೋಕೆ ಏಷ್ಯಾದ ವಿದೇಶಿಗರು Brazil ಅನ್ನ ಬಳಸ್ಕೊಳ್ತಾ ಇದ್ದಾರೆ. ಈ ರೀತಿ ಅಮೆರಿಕ ಮತ್ತು ಕೆನಡಾಗೆ ವಲಸೆ ಹೋಗೋದನ್ನ ತಡೆಯೋಕೆ Brazil ಈ ನಿರ್ಧಾರ ಮಾಡಿದೆ. ಆಗಸ್ಟ್ ಇಪ್ಪತ್ತಾರನೇ ತಾರೀಕಿನಿಂದ ಈ ಕ್ರಮ ಜಾರಿಗೆ ಬರಲಿದ್ದು, Brazil ನಲ್ಲಿ ಉಳಿಯೋಕೆ ವೀಸಾ ಅಗತ್ಯ ಇರೋ ಏಷ್ಯಾ ದೇಶಗಳ ವಲಸಿಗರ ಮೇಲೆ ಇದು ಪರಿಣಾಮ ಬೀರುತ್ತೆ. ಆದರೆ Brazil ಗೆ ವೀಸಾದಿಂದ ವಿನಾಯಿತಿ ಪಡೆದಿರೋ ಏಷ್ಯಾದ ರಾಷ್ಟ್ರಗಳಿಗೆ ಇದು ಅನ್ವಯಿಸೋದಿಲ್ಲ. ಅಂದಹಾಗೆ ಭಾರತ, Nepal ಮತ್ತು ವಿಯೆಟ್ನಾಂನಿಂದ ಹೆಚ್ಚಾಗಿ ಅಮೆರಿಕ ಮತ್ತು ಕೆನಡಾ ಕಡೆಗೆ ವಲಸೆ ಹೋಗ್ತಾರೆ ಅಂತ ಹೇಳಲಾಗ್ತಿದೆ.
Sri Lanka ರಾಜಕೀಯದಲ್ಲೂ ಈಗ ಬಿರುಗಾಳಿ ಏಳೋ ರೀತಿ ಕಾಣಿಸ್ತಾ ಇದೆ. ಅಲ್ಲಿನ ಸುಪ್ರೀಂ ಕೋರ್ಟ್ ಇದೀಗ ಅಧ್ಯಕ್ಷ Ranil Wickremesinghe ತಪ್ಪಿತಸ್ಥ ಅಂತ ಘೋಷಿಸಿದೆ. ಲಂಕಾ ಸ್ಥಳೀಯ ಚುನಾವಣೆಯನ್ನ ಡಿಲೇ ಮಾಡಿ ಕಾನೂನು ಬಾಹಿರ ನಡವಳಿಕೆಯನ್ನ ವಿಕ್ರಮಸಿಂಘೆ ತೋರಿಸಿದ್ದಾರೆ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಸದ್ಯ ವಿಕ್ರಮಸಿಂಘೆ ಅಧಿಕಾರದಲ್ಲಿರೋದ್ರಿಂದ ಅವರಿಗೆ ವಿನಾಯಿತಿ ಇರುತ್ತೆ. ಆದರೆ ಅಧ್ಯಕ್ಷ ಚುನಾವಣೆಗೆ ಅವರು ಸ್ಪರ್ಧೆ ಮಾಡೋದಾಗಿ ಡಿಕ್ಲೇರ್ ಮಾಡಿದ್ದಾರೆ. ಅಲ್ಲಿ ಒಂದಷ್ಟು ಈಗ ಸಮಸ್ಯೆಗಳಾಗಬಹುದು. ಮುಂದಿನ ತಿಂಗಳು ಚುನಾವಣೆ ಕೂಡ ಇದೆ. ಹೀಗಾಗಿ ಮುಂದಿನ ರಾಜಕೀಯ ಬೆಳವಣಿಗೆ ಏನಾಗುತ್ತೆ ಅನ್ನೋದು ಬಹಳ ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಕಳೆದ ಒಂದು ಶತಮಾನದಲ್ಲೇ ಜಗತ್ತಿನ ಅತಿದೊಡ್ಡ ವಜ್ರ ತುಂಡು ಇದೀಗ ದಕ್ಷಿಣ ಆಫ್ರಿಕಾದ Botswana ಗಣಿಯಲ್ಲಿ ಪತ್ತೆಯಾಗಿದೆ. ಇದು ಒಂದು ಕೈ ಮುಷ್ಟಿಯಷ್ಟು ದೊಡ್ಡ ಇದೆ. ಎರಡ್ ಸಾವಿರದ ನಾನೂರ ತೊಂಬತ್ತೆರಡು ಕ್ಯಾರೆಟ್ನ ವಜ್ರ ಅಂತ Botswana ಸರ್ಕಾರ ಹೇಳಿದೆ. ಈ ಮೂಲಕ ಇದು ಜಗತ್ತಲ್ಲಿ ಪತ್ತೆಯಾದ ಎರಡನೇ ಅತಿದೊಡ್ಡ ಡೈಮಂಡ್ ಅಂತ ಕರೆಸ್ಕೊಳ್ತಾ ಇದೆ. ಸಾವಿರದ ಒಂಬೈನೂರ ಐದರಲ್ಲಿ ದಕ್ಷಿಣ ಆಫ್ರಿಕಾದಲ್ಲಿ ಪತ್ತೆಯಾಗಿದ್ದ ಮೂರು ಸಾವಿರದ ನೂರ ಆರು ಕ್ಯಾರೆಟ್ನ ಕಲ್ಲಿನನ್ ಡೈಮಂಡ್ ಜಗತ್ತಿನ ಅತಿದೊಡ್ಡ ಡೈಮಂಡ್ ಅಂತ ಕರೆಸ್ಕೊಂಡಿದೆ. ಒಂದ್ ಕಡೆ ಗಾಜಾ ಕದನ ವಿರಾಮ ಮಾತುಕತೆ ನಡೆಸೋಕೆ ಇಸ್ರೇಲಿ ನಿಯೋಗ ಈಜಿಪ್ಟ್ಗೆ ಆಗಮಿಸಿದರೆ, ಇನ್ನೊಂದ್ ಕಡೆ ಗಾಜಾದಲ್ಲಿ ಇಸ್ರೇಲಿ ಪಡೆಗಳು ದಾಳಿಯನ್ನ ಕಂಟಿನ್ಯೂ ಮಾಡಿದ್ದಾರೆ. ಇದರಲ್ಲಿ ಕನಿಷ್ಠ ನಲವತ್ತೇಳು ಮಂದಿ ಪ್ಯಾಲೆಸ್ತೀನಿಗಳು ಮೃತಪಟ್ಟಿದ್ದಾರೆ ಅಂತ ಗಾಜಾ ಆಡಳಿತ ಹೇಳಿದೆ. ಇನ್ನು ಖಾನ್ ಯೂನಿಸ್ನಲ್ಲಿ ಪ್ಯಾಲೆಸ್ತೀನಿಗಳಿಗೆ ಸ್ಥಳಾಂತರಗೊಳ್ಳುವಂತೆ ಇಸ್ರೇಲ್ ಆದೇಶ ಹೊರಡಿಸಿದೆ. ಹೀಗಾಗಿ ಅಲ್ಲಿನ ಜನ ಸೇಫ್ಟಿಗಾಗಿ ರಾತ್ರೋರಾತ್ರಿ ಜಾಗ ಖಾಲಿ ಮಾಡಿದ್ದಾರೆ. ಐಸ್ಲ್ಯಾಂಡ್ನಲ್ಲಿ ಪ್ರಬಲ ಜ್ವಾಲಾಮುಖಿ ಸ್ಫೋಟ ಆಗಿದೆ. ಈ ಬಾರಿ ಕೂಡ ಅಲ್ಲಿನ ನೈಋತ್ಯ ಭಾಗದ ರೆಗ್ಜಾನೆಸ್ ಪೆನಿನ್ಸುಲಾ ಪ್ರದೇಶದಲ್ಲಿ ಈ ಘಟನೆಯಾಗಿದೆ. ಕಳೆದ ಜೂನ್ನಲ್ಲಿ ಇದೇ ಜಾಗದಲ್ಲಿ ಜ್ವಾಲಾಮುಖಿ ಸ್ಫೋಟ ಉಂಟಾಗಿತ್ತು. ಈ ಮೂಲಕ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಈವರೆಗೆ ಇದೇ ಜಾಗದಲ್ಲಿ ಆರು ಜ್ವಾಲಾಮುಖಿ ಸ್ಫೋಟ ಉಂಟಾಗಿದೆ. ಘಟನೆಯಿಂದಾಗಿ ಕೆಲ ರೋಡ್ಗಳನ್ನು ಮಾತ್ರ ಕ್ಲೋಸ್ ಮಾಡಲಾಗಿದೆ. ಅದು ಬಿಟ್ಟರೆ ಯಾವುದೇ ಸಾವು ನೋವುಗಳಾಗಿಲ್ಲ ಅಂತ ಸ್ಥಳೀಯ ಅಧಿಕಾರಿಗಳು ಮಾಹಿತಿ ಕೊಟ್ಟಿದ್ದಾರೆ. ಒಂಬತ್ತು ಮಂದಿಯನ್ನ ಹೊತ್ತೊಯ್ತಾ ಇದ್ದ ವಿಮಾನವೊಂದು ಕ್ರ್ಯಾಶ್ ಆಗಿರೋ ಘಟನೆ ಥೈಲ್ಯಾಂಡ್ನಲ್ಲಿ ನಡೆದಿದೆ. ಏಳು ಮಂದಿ ಪ್ಯಾಸೆಂಜರ್ಸ್ ಮತ್ತಿಬ್ಬರು ಪೈಲಟ್ಗಳಿದ್ದ ಈ ವಿಮಾನ ಬ್ಯಾಂಕಾಕ್ನಲ್ಲಿ ಸುವರ್ಣ ಭೂಮಿ ಏರ್ಪೋರ್ಟ್ನಿಂದ ಟ್ರ್ಯಾಟ್ ಪ್ರಾಂತ್ಯಕ್ಕೆ ಹಾರಾಟ ನಡೆಸುವ ವೇಳೆ ಈ ಘಟನೆ ಉಂಟಾಗಿದೆ. ಥೈಲ್ಯಾಂಡ್ ದಟ್ಟ ಕಾಡಿನ ಮಧ್ಯೆ ಪತನ ಆಗಿದೆ. ಪರಿಣಾಮ ವಿಮಾನದಲ್ಲಿದ್ದವರು ಕಾಣೆಯಾಗಿದ್ದಾರೆ. ಶೋಧ ನಡೆಸಲಾಗ್ತಾ ಇದೆ. ಅವ್ರು ಯಾರು ಬದುಕಿರೋ ಸಾಧ್ಯತೆ ಇಲ್ಲ ಅನ್ನೋ ಆತಂಕ ಸದ್ಯಕ್ಕೆ ಮನೆ ಮಾಡಿದೆ. ದೋಣಿ ಮುಳುಗಡೆ ಪರಿಣಾಮ ಕನಿಷ್ಠ ಹತ್ತು ವಲಸಿಗರು ಮೃತಪಟ್ಟಿರುವ ಘಟನೆ ರಿಪಬ್ಲಿಕ್ ಆಫ್ ಬೋಸ್ನಿಯಾ ಮತ್ತು ಹರ್ಜೆಗೋವಿನಾ ದೇಶದ ಗಡಿಯಲ್ಲಿ ಆಗಿದೆ. ಮೂರು ಮಕ್ಕಳು ಸೇರಿದ ಹಾಗೆ ಇಪ್ಪತ್ತೈದು ಜನರಿದ್ದ ದೋಣಿ ಡ್ರೀನಾ ನದಿ ಮೂಲಕ ಬೋಸ್ನಿಯಾ ಕಡೆಗೆ ಬರ್ತಾ ಇತ್ತು. ಮಾರ್ಗ ಮಧ್ಯೆ ಮುಳುಗಡೆಯಾಗಿದೆ. ಘಟನೆ ಬೆನ್ನಲ್ಲೇ ಸ್ಥಳಕ್ಕೆ ಆಗಮಿಸಿದ ಬೋಸ್ನಿಯಾ ರಕ್ಷಣಾ ತಂಡಕ್ಕೆ ಹತ್ತು ಜನರ ಮೃತದೇಹಗಳು ಸಿಕ್ಕಿವೆ. ಇನ್ನುಳಿದ ಹದಿನೈದು ಜನರನ್ನ ರಕ್ಷಿಸಲಾಗಿದೆ. ಈ ಬಗ್ಗೆ ಸರ್ಬಿಯಾ ಹಾಗೂ ಬೋಸ್ನಿಯಾ ಅಧಿಕಾರಿಗಳು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇನ್ನು ಪಶ್ಚಿಮ ಯುರೋಪ್ ರಾಷ್ಟ್ರಗಳಿಗೆ ವಲಸೆ ಹೋಗೋಕೆ ಬಲ್ಗೇರಿಯಾ ಹಾಗೂ ಉತ್ತರ ಮೆಸಿಡೋನಿಯಾದ ಜನ ಈ ಬಾಲ್ಕನ್ ಪ್ರದೇಶದ ಜಲಮಾರ್ಗವನ್ನು ಬಳಸ್ತಾರೆ. ಅದರಲ್ಲೂ ದೋಣಿಯ ಸಾಮರ್ಥ್ಯ ಮೀರಿ ವಲಸಿಗರು ಪ್ರಯಾಣ ಮಾಡುವ ವೇಳೆ ದಿನವೂ ಈ ರೀತಿಯ ಘಟನೆಗಳು ಆಗ್ತಾನೆ ಇವೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.